ನಮ್ಮ ಕರ್ನಾಟಕದಲ್ಲಿ ಈ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವಗಳಿಗೇನು ಕಡಿಮೆ ಇಲ್ಲ. ಗುರು ಕೊಟ್ಟೂರೇಶ್ವರ ಸ್ವಾಮಿಗೆ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ನಡೆಯುತ್ತೆ. ನಾನಾ ಜಿಲ್ಲೆಗಳಿಂದ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ. ದಾವಣಗೆರೆ ಹಾಗೂ ಚಿತ್ರದುರ್ಗ ಹಾಗೂ ಹಲವು ಜಿಲ್ಲೆಗಳಿಂದ ಈ ಒಂದು ರಥೋತ್ಸವಕ್ಕೆ ಭಕ್ತಾದಿಗಳು ಆಗಮಿಸಿ ಆ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಹಾಗೂ ವಿಶೇಷತೆ ಏನು ಅಂದ್ರೆ ವೈದ್ಯಕೀಯ ಸವಲತ್ತು ಕೂಡ ಕೊಡಲಾಗಿದೆ. ಅಂದ್ರೆ ಅವರ ಕಾಲು ನೋವಾಗಿದೆ ಅಂತ ಹೇಳಿ ಅವರಿಗೆ ಮಸಾಜ್ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ದೇವರ ತೇರನ್ನ ಎಳೆಯುವುದು ಹಾಗೂ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿರುತ್ತೆ. ಇನ್ನು ಈ ಒಂದು ಜಾತ್ರೆಯನ್ನ ಬಹಳ ಅದ್ಧೂರಿಯಾಗಿ ಮಾಡ್ತಾರೆ ಹಾಗೂ ಲಕ್ಷಾಂತರ ಸಂಖ್ಯೆಯಲ್ಲಿ ಕೂಡ ಭಕ್ತರು ಆಗಮಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಈ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವಗಳಿಗೇನು ಕಡಿಮೆ ಇಲ್ಲ. ಇದೀಗ ಅದೇ ರೀತಿ ವಿಜಯನಗರ ಜಿಲ್ಲೆ kottur ಪಟ್ಟಣದಲ್ಲಿ ನೆಲೆಸಿರುವ ಗುರು ಕೊಟ್ಟೂರೇಶ್ವರ ಸ್ವಾಮಿಗೆ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ನಡೆಯುತ್ತೆ. ಇದೀಗ ಇದೇ ಫೆಬ್ರವರಿ 22ನೇ ತಾರೀಕು ಕೊಟ್ಟೂರೇಶ್ವರ ಸ್ವಾಮಿಯ ವಾರ್ಷಿಕೋತ್ಸವ ರಥೋತ್ಸವ ನಡೆಯಲಿದ್ದು, ಆ ಒಂದು ರಥೋತ್ಸವಕ್ಕೆ ನಾನಾ ಜಿಲ್ಲೆಗಳಿಂದ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ. ಈ ಒಂದು ರಥೋತ್ಸವ ಶುರು ಆಗೋದಕ್ಕೂ 2-3 ದಿನಕ್ಕೂ ಮುಂಚೆನೆ ಇವರು ಈ ಒಂದು ಪಾದಯಾತ್ರೆಯನ್ನ ಶುರು ಮಾಡ್ತಾರೆ. ದಾವಣಗೆರೆ ಹಾಗೂ ಚಿತ್ರದುರ್ಗ ಹಾಗೂ ಹಲವು ಜಿಲ್ಲೆಗಳಿಂದ ಈ ಒಂದು ರಥೋತ್ಸವಕ್ಕೆ ಭಕ್ತಾದಿಗಳು ಆಗಮಿಸಿ ಆ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಇನ್ನು ಮಧ್ಯ ಕರ್ನಾಟಕ ಭಾಗದ ಜನ ಇದನ್ನ ದೊಡ್ಡ ಜಾತ್ರೆ ತರ ಸಂಭ್ರಮಿಸ್ತಾರೆ. ಸುತ್ತಮುತ್ತ ಜಿಲ್ಲೆಯ ಭಕ್ತಾದಿಗಳು ತಮ್ಮ ಊರುಗಳಿಂದ ಕೊಟ್ಟೂರಿಗೆ ಪಾದಯಾತ್ರೆ ಮೂಲಕ ತೆರಳುತ್ತಾರೆ. ರಥೋತ್ಸವಕ್ಕೂ 2 ಅಥವಾ 3 ದಿನ ಮುಂಚೆ ಈ ಪಾದಯಾತ್ರೆ ಆರಂಭವಾಗತ್ತೆ. ಈಗಾಗಲೇ ಆರಂಭ ಆಗಿದೆ. 2-3 ದಿನಕ್ಕೂ ಮುಂಚೆ ಆರಂಭವಾಗಿ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ನಾಳೆ ಅಂದ್ರೆ ಫೆಬ್ರವರಿ 22ನೇ ತಾರೀಕು ಒಂದು ಜಾತ್ರಾ ಮಹೋತ್ಸವಕ್ಕೆ ತಲುಪಲಿದ್ದಾರೆ. ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ದೇವರ ತೇರನ್ನ ಎಳೆಯುವುದು ಹಾಗೂ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿರುತ್ತೆ. ಇನ್ನು ಈ ಒಂದು ಜಾತ್ರೆಯನ್ನ ಬಹಳ ಅದ್ಧೂರಿಯಾಗಿ ಮಾಡ್ತಾರೆ ಹಾಗೂ ಲಕ್ಷಾಂತರ ಸಂಖ್ಯೆಯಲ್ಲಿ ಕೂಡ ಭಕ್ತರು ಆಗಮಿಸ್ತಾರೆ. ಹಾಗೂ ಪಾದಯಾತ್ರೆ ಮೂಲಕ ಭಕ್ತಾದಿಗಳು ಬರೋದು ನಿಜಕ್ಕೂ ಕೂಡ ಇಲ್ಲಿನ ವಿಶೇಷತೆ ಅಂತಾನೆ ಹೇಳ್ಬಹುದು. ಇನ್ನು ಬರುವಂತಹ ಭಕ್ತಾದಿಗಳಿಗೆ ಉಪಯೋಗ ಆಗ್ಲಿ ಅಂತ ಹೇಳಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಬರುವಂತಹ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಮಲಗಿಕೊಳ್ಳೋದಕ್ಕೋಸ್ಕರ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗೂ ವಿಶೇಷತೆ ಏನು ಅಂದ್ರೆ ವೈದ್ಯಕೀಯ ಸವಲತ್ತು ಕೂಡ ಕೊಡಲಾಗಿದೆ. ಅಂದ್ರೆ ಅಲ್ಲಿಂದ ಬರುವಂತಹ ಭಕ್ತಾದಿಗಳು ಪಾದನಡಿಗೆಯಲ್ಲಿ ಬರ್ತಾರಲ್ಲ, ಅವರಿಗೆ ಯಾವುದೇ ರೀತಿಯಂತಹ ತೊಂದರೆಗಳು ಉಂಟಾದ್ರೆ ಆ ತೊಂದರೆಗಳನ್ನ ನಿವಾರಣೆ ಮಾಡಬೇಕು ಅಂತ ಹೇಳಿ ವೈದ್ಯರ ಕೂಡ ಅಲ್ಲಿ ಇರುವಂಥದ್ದು. ಹಾಗೂ ವಿಶೇಷತೆ ಏನು ಅಂದ್ರೆ ಅವರ ಕಾಲು ನೋವಾಗಿದೆ ಅಂತ ಹೇಳಿ ಅವರಿಗೆ ಮಸಾಜ್ ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ರೀತಿಯಾಗಿ ಬಹಳ ಉಪಯೋಗ ಆಗೋ ರೀತಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಭಕ್ತಾದಿಗಳಿಗೆ ಅನುಕೂಲವನ್ನ ಮಾಡಿಕೊಳ್ಳಲಾಗಿದೆ. ಇನ್ನೇನು ನಾಳೆ ಫೆಬ್ರವರಿ 22ನೇ ತಾರೀಕು ಶ್ರೀ ಗುರು ಕೊಟ್ಟೂರೇಶ್ವರ ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯಲಿದೆ. ಇನ್ನು ಈ ಒಂದು ಜಾತ್ರೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾರೆ ಅಂತ ಕೂಡ ನಿರೀಕ್ಷೆ ಇದೆ.